ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತರಕಾರಿ ಮಾರುಕಟ್ಟೆಯ ರಾಮ ಮಂದಿರದಿಂದ ಮೊದಲ ಬಾರಿಗೆ ಮೈಸೂರಿನ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಮೋಹನ್ರವರ ನೇತೃತ್ವದಲ್ಲಿ 30 ಜನರ ತಂಡವು ಪಾದಯಾತ್ರೆಯನ್ನು ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ಪುರಸಭಾ ಉಪಾಧ್ಯಕ್ಷ ರಹಮತ್, ಪುರಸಭಾ ಸದಸ್ಯರುಗಳಾದ ಅನಿಲ್, ರಾಮುರವರು ಪಾದಯಾತ್ರಿಗಳಿಗೆ ಶುಭ ಹಾರೈಸಿದರು.
ಚಾಮುಂಡೇಶ್ವರಿಗೆ ಜೈ, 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 ಚಾಮುಂಡೇಶ್ವರಿಗೆ ಜೈ.
ಜೈ ಚಾಮುಂಡೇಶ್ವರಿಗೆ ಜೈ, ಚಾಮುಂಡೇಶ್ವರಿಗೆ ಜೈ, ಚಾಮುಂಡೇಶ್ವರಿಗೆ ಜೈ.
ಮಾಗಡಿ ಪಟ್ಟಣದಿಂದ ಶಕ್ತಿದಾಯಿನಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹೊರಟಿದ್ದೀರಿ. ಮೋಹನ್, ವಾಣಿ ಮತ್ತು ತಂಡದವರಿದ್ದೀರಿ. ಪುರಸಭಾ ಸದಸ್ಯರು ಅನಿಲ್, ವಿಕ್ರಮ್, ಉಪಾಧ್ಯಕ್ಷರು ರಿಯಾಜ್ ಅಹಮದ್ ಇವರೆಲ್ಲ ಇದ್ದಾರೆ. ಮತ್ತೆ ಎಲ್ಲ ತಂಡದವರು ಇದ್ದಾರೆ.
ಇದು ಮೊದಲನೇ ವರ್ಷದ ಪಾದಯಾತ್ರೆ ಮೋಹನ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಪಾದಯಾತ್ರೆ ಏಂತಕ್ಕೆ ಅಂದರೆ ನಮ್ಮ ಒಳಿತಿಗಾಗಿ, ನಮ್ಮ ಊರ ಒಳಿತಿಗಾಗಿ ಹಾಗೂ ನಮ್ಮ ದೇಶದ ಒಳಿತಿಗಾಗಿ ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಬೇಕು, ಜನರ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಬೇಕು ಅನ್ನೋದು ಒಂದು ಒಳ್ಳೆಯ ಉದ್ದೇಶದಿಂದ ಯಾತ್ರೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಉದ್ದೇಶ, ಬೇಡಿಕೆ. ಹಾಗಾಗಿ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಎಲ್ಲ ಒಂದು 35 ಜನ ಹೋಗ್ತಾಯಿದ್ದೀವಿ.
ಎಲ್ಲ ಪಾದಯಾತ್ರೆ ಯಾವ ರೂಟಲ್ಲಿ ಹೋಗ್ತಾ ಇದ್ದೀರಾ?
ಹುಲಿಯೂರ್ದುರ್ಗ ರೂಟಲ್ಲಿ ಹೋಗ್ತಾ ಇದ್ದೀವಿ.
ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ?
ಬೆಳಿಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಮತ್ತು ಸಂಜೆ ಕಾಫಿ ಟೀ ಎಲ್ಲ ಇರುತ್ತೆ, ಮತ್ತು ರಾತ್ರಿ ಊಟ ಇರುತ್ತೆ. ಆಲ್ಟ್ ಆಗೋ ಜಾಗದಲ್ಲೆಲ್ಲ ಮಲ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ. ಎಲ್ಲ ಎಲ್ಲ ಅನುಕೂಲವಾಗಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ರೀತಿಲಿ ಏನು ನಡೆಯೋರ್ಗೆ ಯಾವುದು ತೊಂದರೆ ಆಗಬಾರ್ದು, ಆರಾಮಾಗಿರಬೇಕು ಅಂತ ವ್ಯವಸ್ಥೆ ಮಾಡಿದ್ದೀವಿ. ಮೊದಲನೇ ವರ್ಷ ಅಲ್ವಾ, ಒಂದು ಸ್ವಲ್ಪ ಏನೇ ಇದ್ರೂ ಎಲ್ಲರೂ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಅದನ್ನು ಕೇಳ್ಕೊಂತೀನಿ.
ದಿನಕ್ಕೆ ತಲುಪ್ತೀರಾ ಅಲ್ಲಿ?
5ನೇ ದಿವಸಕ್ಕೆ ದರ್ಶನ ಆಗುತ್ತೆ.
5ನೇ ದಿನಕ್ಕೆ?
5ನೇ ದಿವಸಕ್ಕೆ.
ಅಲ್ಲೇನು ಬುಕ್ಕಿಂಗ್ ಏನ ಮಾಡಿದ್ದೀರಾ ಅಥವಾ ನೀವು ಹೋದಾಗ
ಬುಕ್ಕಿಂಗ್ ಎಲ್ಲ ಮಾಡಿರ್ತೀವಿ. ಹಾಂ, ಬುಕ್ಕಿಂಗ್ ಮಾಡಿರ್ತೀವಿ ಅಲ್ಲಿ.
ಲೋಕ ಕಲ್ಯಾಣಾರ್ಥವಾಗಿ ಧರ್ಮಭೂಮಿ ಮಾಗಡಿಯಿಂದ ನಾಡದೇವತೆ ಮೈಸೂರಿನ ಅಧಿದೇವತೆ ಚಾಮುಂಡಿಯ ದರ್ಶನಕ್ಕೆ ಹೋಗ್ತಾ ಇರ್ತಕ್ಕಂಥ ವಾಣಿ ಮತ್ತು ಮೋಹನ್ ಹಾಗೂ ತಂಡದ ಎಲ್ಲರಿಗೆ ಕರುಣಾಳು ದೇವರ ಕೃಪೆ ದೊರೆಯಲಿ. ಅವರನ್ನು ಬೀಳ್ಕೊಡೋಕೆ ಬಂದು ಶುಭಾಶೀರ್ವಾದವನ್ನು ತಿಳಿಸಿದಂಥ ಕೌನ್ಸಿಲರ್ಗಳಾದ ವೆಂಕಟರಾಮ್, ಅನಿಲ್, ಉಪಾಧ್ಯಕ್ಷ ರಿಯಾಜ್ ಮತ್ತು ಹಾಗೂ ಹಣ್ಣಿನ ವ್ಯಾಪಾರಿಗಳು, ಪಟ್ಟಣದ ಮಹಾಜನತೆಗೆ ಎಲ್ಲರೂ ಕೂಡ ದೇವರ ಕೃಪೆ ದೊರೆಯಲಿ. ನಮ್ಮ ಮಾಗಡಿ ಹೆಣ್ಮಕ್ಳು ಮತ್ತೆ ಎಲ್ಲರೂ ಚೆನ್ನಾಗಿರ್ಲಿ ಅಂತೇಳಿ ಹಾರೈಸಿ.
ಚಾಮುಂಡೇಶ್ವರಿಗೆ, ಬೆಟ್ಟದ ತಾಯಿಗೆ, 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 ಚಾಮುಂಡೇಶ್ವರಿಗೆ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.